Hello, friend.
Video ನೋಡ್ತಾ ಇರುವಂತಹ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಸತ್ಯನಾರಾಯಣ ಪೂಜೆಯ ಮಹತ್ವವನ್ನು ತಿಳ್ಕೊಂಡು ಬರೋಣ. ಸೊ ಜ್ಯೋತಿಷಿಗಳ ಪ್ರಕಾರ ಸತ್ಯನಾರಾಯಣ ಪೂಜೆಯನ್ನು ಹಮ್ಮಿಕೊಳ್ಳುವವರು ಸತ್ಯನಾರಾಯಣ ಪೂಜೆಗೂ ಮುನ್ನ ಉಪವಾಸವನ್ನು ಮಾಡಬೇಕಾಗ್ತದೆ. Satyanarayana Pooja ಮಾಡುವ ಸ್ಥಳವನ್ನು ಹಸುವಿನ ಸೆಗಣಿಯ ಮೂಲಕ ಪವಿತ್ರಗೊಳಿಸಬಹುದು. ತದನಂತರ ಕುರ್ಚಿಯಾಗಿರಬಹುದು, ಮೇಜಾಗಿರಬಹುದು ಅಥವಾ ನೆಲದಿಂದ ಸ್ವಲ್ಪ ಎತ್ತರದಲ್ಲಿ ಇರುವಂತಹ ಯಾವುದಾದರೂ ವಸ್ತುಗಳನ್ನಿಟ್ಟು ನಾಲ್ಕು ಬದಿಗಳಲ್ಲಿ ಬಾಳೆ ಗಿಡವನ್ನು ಕಟ್ಟಿ ಅಥವಾ ನೆಟ್ಟು ಆ ವಸ್ತುವಿನ ಮೇಲೆ ವಿಷ್ಣುವಿನ ಫೋಟೋವನ್ನಾಗಲಿ ಪ್ರತಿಮೆಯನ್ನಾಗಲಿ ಇಡಬೇಕು. ಸತ್ಯನಾರಾಯಣ ಪೂಜೆಯನ್ನು ಮಾಡುವ ಮೊದಲು ಗಣಪತಿಯನ್ನು ಪೂಜಿಸಿ ತದನಂತರ ಸತ್ಯನಾರಾಯಣ ಪೂಜೆಯನ್ನು ಮಾಡಬೇಕು. ಅಂದರೆ ನೀವು ಗಣಹೋಮವನ್ನು ಕೂಡ ಮಾಡಬಹುದು ಇದಕ್ಕೂ ಮುಂಚೆ. ಇದರಿಂದಾಗಿ ಶ್ರೀ ಗಣಪತಿಯನ್ನು ಸಂತುಷ್ಟಗೊಳಿಸಿದಂತೆ ಆಗ್ತದೆ. ವಿಘ್ನ ವಿನಾಶಕನನ್ನು ನೆನೆದು ಕೆಲಸವನ್ನು ಶುರು ಮಾಡಿದರೆ ಎಲ್ಲ ನಿರ್ವಿಘ್ನವಾಗಿ ಆಗ್ತದೆ ಎಂಬ ನಂಬಿಕೆಯ ಮೇರೆಗೆ ಈ ರೀತಿಯಾಗಿ ಮಾಡಬೇಕಾಗ್ತದೆ. ವಿಘ್ನ ತರುವವನು ಅವನೇ, ವಿಘ್ನವನ್ನು ಕಳೆಯುವವನು ಅವನೇ. ಆದ್ದರಿಂದ ಮೊದಲಿಗೆ ಗಣಹೋಮ ಮಾಡುವುದು ಉತ್ತಮ ಅಂತ ಹೇಳಿ ನಾನು ಸಜೆಷನ್ ಕೊಡ್ತೇನೆ. ಅದಾದಮೇಲೆ ಸತ್ಯನಾರಾಯಣ ಪೂಜೆಯನ್ನು ಮಾಡಿದರೆ ಎಲ್ಲವೂ ಶುಭವಾಗ್ತದೆ, ದೇವರು ಸಂತುಷ್ಟಗೊಳ್ತಾನೆ. ಒಂದು ವೇಳೆ ಸತ್ಯನಾರಾಯಣ ಪೂಜೆಯಲ್ಲಿ ಯಾವುದಾದರೂ ಪುರೋಹಿತರೋ ಭಟ್ರೋ ಏನಾದರೂ ಭಾಗಿಯಾಗಿದ್ದರೆ ಅವರಿಗೆ ದಕ್ಷಿಣೆ ಅಥವಾ ಬಟ್ಟೆಯನ್ನು ದಾನ ಮಾಡುವುದರ ಜೊತೆಗೆ ಆಹಾರ ಪದಾರ್ಥಗಳನ್ನು ಕೂಡ ನೀಡಬೇಕು. ಒಟ್ಟಿನಲ್ಲಿ ಅವರು ಸಂತುಷ್ಟಗೊಳ್ಳಬೇಕು. Satyanarayana Pooja ಹಮ್ಮಿಕೊಂಡವರು ತಾವು ಅನ್ನಪ್ರಸಾದವನ್ನು ಸ್ವೀಕರಿಸುವ ಮೊದಲು ಪುರೋಹಿತರಿಗೆ ಅಥವಾ ಭಟ್ರಿಗೆ ಚರಣಗಳಿಗೆ ಎರಗಿ ಆಶೀರ್ವಾದವನ್ನು ಪಡೆಯಬೇಕಾಗ್ತದೆ. Satyanarayana Pooja ಎನ್ನುವಂತಹದ್ದು ಇತ್ತೀಚೆಗೆ ಆಚರಿಸಿಕೊಂಡು ಬಂದ ಪೂಜೆಯಲ್ಲ, ಇದು ಎಷ್ಟೋ ಹಿಂದಿನ ಪ್ರಾಚೀನ ಕಾಲದಿಂದಲೂ ಕೂಡ ಆಚರಿಸಿಕೊಂಡು ಬರಲಾಗುತ್ತಿದೆ. ಇದನ್ನು ಸ್ಕಂದ ಪುರಾಣದಲ್ಲಿ ಸ್ಪಷ್ಟವಾಗಿ ಹೇಳಲಾಗಿದೆ. ನಾರದ ಮುನಿಗಳು ವಿಷ್ಣುವಿನಲ್ಲಿ ಭೂಮಿಯ ಮೇಲೆ ಜನರು ತಮ್ಮ ಕಷ್ಟಗಳನ್ನು ನಿವಾರಿಸಿಕೊಳ್ಳಲು ಯಾವುದಾದರೂ ಉತ್ತಮ ಮಾರ್ಗವಿದೆಯಾ ಎಂದು ಕೇಳಿದಾಗ ಮಹಾವಿಷ್ಣು ಸತ್ಯನಾರಾಯಣ ಪೂಜೆಯನ್ನು ಮಾಡಿದರೆ ಕಷ್ಟವು ದೂರವಾಗುತ್ತದೆ ಎಂದು ಹೇಳುತ್ತಾರಂತೆ. ಇದರ ಆಧಾರದ ಮೇಲೆ ಇಂದಿಗೂ ಕೂಡ ಸತ್ಯನಾರಾಯಣ ಪೂಜೆಯನ್ನು ಆಚರಿಸಿಕೊಂಡು ಬರಲಾಗುತ್ತಿದೆ. ಇದೊಂದು ಪವಿತ್ರ ಪೂಜೆ ಎಂದು ಪರಿಗಣಿಸಲಾಗಿದ್ದು, ಈ ಪೂಜೆಯನ್ನು ಮನೆಯಲ್ಲಿ ಮಗು ಜನಿಸಿದಾಗ, ವಿವಾಹ ಸಂದರ್ಭದಲ್ಲಿ, ಗೃಹ ಪ್ರವೇಶದಲ್ಲಿ ಹೆಚ್ಚಾಗಿ ಮಾಡುತ್ತಾರೆ. ಇಷ್ಟೇ ಅಲ್ಲದೆ ಕೆಲವರು ಸಂಕಲ್ಪಗಳನ್ನು ಮಾಡಿರುತ್ತಾರೆ. ತಮ್ಮ ಇಚ್ಛೆ ಪೂರ್ಣಗೊಳ್ಳುವ ಕಾರಣಕ್ಕೂ ಅಥವಾ ತಮ್ಮ ಕಷ್ಟ ನಿವಾರಣೆಯಾಗುವ ಕಾರಣಕ್ಕೂ ಸತ್ಯನಾರಾಯಣ ಪೂಜೆಯನ್ನು ಮಾಡುತ್ತೇವೆ ಅಂತ ಹೇಳಿ ಸಂಕಲ್ಪ ಮಾಡ್ತಾರೆ. ಪೂಜೆಯ ದಿನದಂದು ಮುಂಜಾನೆ ಸ್ನಾನ ಮಾಡಿ ಶುಚಿಯಾದ ಬಟ್ಟೆಯನ್ನು ಅಥವಾ ಹೊಸ ಬಟ್ಟೆಯನ್ನು ಧರಿಸಿ ಶುಭ ಸಮಯದಲ್ಲಿ ಪೂಜೆಯನ್ನು ಆರಂಭ ಮಾಡುತ್ತಾರೆ. ಸತ್ಯನಾರಾಯಣ ಪೂಜೆಯ ವೇಳೆ ವಿಷ್ಣುವಿನ ಕತೆ ಕೇಳುವುದು ಅಥವಾ ಓದುವುದು ವಾಡಿಕೆ. ಇನ್ನೊಂದು ವಿಚಾರ ನನಗೆ ಇತ್ತೀಚೆಗೆ ಗೊತ್ತಾದದ್ದು ಏನಪ್ಪ ಅಂತ ಹೇಳಿದರೆ, ಸತ್ತ ನಂತರ ಮಾಡುವ ಸತ್ಯನಾರಾಯಣ ಪೂಜೆಯ ಬಗ್ಗೆ. ಒಬ್ಬ ವ್ಯಕ್ತಿ ಮರಣ ಹೊಂದಿದ ನಂತರ ಮನೆಯಲ್ಲಿ ಸೂತಕದ ವಾತಾವರಣ ತುಂಬಿಕೊಂಡಿರ್ತದೆ. ಆ ಸಮಯದಲ್ಲಿ ಯಾವುದೇ ಶುಭ ಕಾರ್ಯವಾಗಲಿ ಪೂಜಾ ವಿಧಾನ ವಿಧಿ ಯಾವುದು ಕೂಡ ನಡೆದಿರುವುದಿಲ್ಲ.
ಹಾಗಾಗಿ ಶವ ಸಂಸ್ಕಾರ ಮುಗಿದು ಸೂತಕವು ಕಳೆದ ನಂತರ ಮನೆಯಲ್ಲಿ ಭಗವಾನ್ ಶ್ರೀ ವಿಷ್ಣುವಿನ ಆರಾಧನೆ ಅಥವಾ ಸತ್ಯನಾರಾಯಣ ಪೂಜೆಯನ್ನು ಮಾಡುತ್ತಾರಂತೆ. ಈ ರೀತಿ ಮಾಡುವುದರಿಂದ ಮನೆಯು ಶುದ್ಧೀಕರಣವಾಗುತ್ತೆ, ಮನಸ್ಸು ತಿಳಿಗೊಳ್ತದೆ ಅಂತಲೇ ಹೇಳಬಹುದು. ಸತ್ಯನಾರಾಯಣ ಪೂಜೆಯನ್ನು ಮಾಡುವಂತಹ ವ್ಯಕ್ತಿ ತನ್ನ ಕೈಯಲ್ಲಿ ಎಷ್ಟು ಜನರನ್ನು ಕರೀಲಿಕ್ಕೆ ಸಾಧ್ಯವೋ ಅಷ್ಟು ಜನರನ್ನು ಪೂಜೆಗೆ ಆಹ್ವಾನಿಸಬೇಕಾಗ್ತದೆ. ಸತ್ಯನಾರಾಯಣ ಪೂಜೆಯಲ್ಲಿ ಮುಖ್ಯವಾಗಿ ದೇವರ ಫೋಟೋ, ಕಳಶ, ಹಾಗೆಯೇ ಚರಣಾಮೃತ, ವೀಳ್ಯದೆಲೆ, ಎಳ್ಳು, ಕುಂಕುಮ, ಹೂಗಳು, ಕದಿಕೆ ಹಾಗೂ ತುಳಸಿ ಮುಂತಾದವುಗಳು ಹೆಚ್ಚಿನ ಪಾತ್ರವನ್ನು ವಹಿಸ್ತದೆ. ಈ ದಿನದಂದು ಮುಖ್ಯವಾಗಿ ಸತ್ಯನಾರಾಯಣ ಪೂಜೆಯ ಭಾಗವಾಗಿ ಇರುವಂತಹ ಸತ್ಯನಾರಾಯಣ ಕಥೆಯನ್ನು ಕೇಳುವುದು ತುಂಬ ಮುಖ್ಯವಾಗಿರ್ತದೆ. ಮತ್ತು ನಾನು ಹಲೋ ಎವ್ರಿವನ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂತ ಹೇಳಿದರೆ, ನಾನು ನಮ್ಮ ಮನೆಯಲ್ಲಿ ನಡೆದ ಪೂಜೆಯ ದಿನದ ಎಕ್ಸ್ಪೀರಿಯನ್ಸನ್ನು ಹಾಗೂ ರೊಟೀನನ್ನು ಹೇಳಲಿಕ್ಕಿದ್ದೇನೆ. So let's get into the video. ಬೆಳಿಗ್ಗೆ ಎದ್ದವಳೆ ಕ್ಲೀನಿಂಗ್ ಕೆಲಸವನ್ನು ಮಾಡಿಕೊಂಡೆ ಅಲ್ಪ ಸ್ವಲ್ಪ ಮೇಲೆ ಮೇಲೆ. ಅದಾದಮೇಲೆ ರಂಗೋಲಿ ಹಾಕಿದರು ಅಜ್ಜಿ, ಅದರ ಮೇಲೇ ಸ್ವಲ್ಪ ರಂಗೋಲಿಯನ್ನು ಕಲರನ್ನು ಎಲ್ಲ ಹಾಕಿದೆ. ಸೊ ಅದಾದ ಮೇಲೆ ಸ್ನಾನಕ್ಕೆ ಅಂತ ಹೋದಾಗ ಭಟ್ರು ಬಂದರು. ಸೊ ಭಟ್ರು ರೆಡಿ ಮಾಡ್ತಿದ್ರು ಪೂಜೆಗೆ. ನಾನು ಆ ಟೈಮ್ನಲ್ಲಿ ಚೇರ್ಗಳನ್ನು ಜೋಡಿಸ್ತಿದ್ದೆ, ನಾನು ಮತ್ತು ನಯನ. ಅದಾದಮೇಲೆ ಚಹಾ ಎರಡು ಕಪ್ ಕುಡ್ದೆ ಅಂತಲೇ ಹೇಳಬಹುದು. ಟೈಮಿಂಗ್ಸ್ ಬೇರೆ ಬೇರೆ, ಬಟ್ ಎರಡು ಕಪ್ ಅಂತಲೇ ಹೇಳಬಹುದು. ಇಷ್ಟೆಲ್ಲ ಆಗ್ತಾ ಇರೋ ಟೈಮಿಗೇನೆ ಸೇಮೆ ಬಂತು, ಆರ್ಡರ್ ಕೊಟ್ಟಿದ್ವಿ. ಸೊ ಅಮ್ಮ ತರಲಿಕ್ಕೆ ಹೋಗಿದ್ದರು. ಅದಾದಮೇಲೆ ಸತ್ಯನಾರಾಯಣ ಪೂಜೆಗೆ ಬಾಳೆ ಗಿಡವನ್ನು ಕಟ್ಟಲಿಕ್ಕೆ ಇರ್ತದಲ್ಲ ಚಾರಿಗೆ, ಸೊ ಅದಕ್ಕಾಗಿ ಅಪ್ಪ ಮತ್ತು ಪಕ್ಕದ ಮನೆಯ ಮಾವ ರೆಡಿ ಮಾಡ್ತಾಯಿದ್ರು. ಭಟ್ರು ಬೇರೆ ತಯಾರಿಗಳನ್ನೆಲ್ಲ ಮಾಡ್ತಾಯಿದ್ರು. ನನಗಂತೂ ನೆಂಟರು ಬಂದ ಆದಮೇಲೆ ಒಮ್ಮೆ ಸೈಕಲಲ್ಲಿ ಹೋಗಬೇಕಾಗಿ ಬಂತು. ಸುಣ್ಣ ತರಲಿಕ್ಕಿತ್ತು, ಸುಣ್ಣದ ಪ್ಯಾಕ್. ಸೊ ಅದನ್ನು ತರಲಿಕ್ಕೋಸ್ಕರ ಸೈಕಲಿಂದ ಹೋಗಿ ಬಂದಾದ ಮೇಲೆ Satyanarayana Pooja ಶುರುವಾಯಿತು. ಗಣಹೋಮ ನಡೀತಾ ಇರುವ ಸಮಯಕ್ಕೇ ನಾನು ಸ್ವಲ್ಪ ಜ್ಯೂಸ್ ಮಾಡಲಿಕ್ಕೆ ಹೊರಟೆ ಆ್ಯಂಡ್ ಡಿಸ್ಟ್ರಿಬ್ಯೂಷನ್ ಅದಾದಮೇಲೆ ಮಾಡಿಕೊಟ್ಟೆ ಅಂತಲೇ ಹೇಳ್ಬಹುದು. ಇಷ್ಟೆಲ್ಲ ಆಗೋ ಹೊತ್ತಿಗೆ ನೆಂಟರು ಒಂದಷ್ಟು ಜನ ಬಂದಾಗಿತ್ತು, ಫ್ಯಾಮಿಲಿಯವರು. ನನಗೆ ಆಟ ಆಡೋಕ್ಕೆ ಮಕ್ಕಳು ಸಿಕ್ಕಿದ್ರು. ಸೊ ನಾನು ಆಟ ಆಡ್ಕೊಂಡು ಟೈಮ್ ಪಾಸ್ ಮಾಡಿದೆ. ಅದಾದ ಮೇಲೆ ಸ್ವಲ್ಪ ಬೇಗನೆ ಪೂಜೆ ಮುಗ್ದಿತ್ತು, ಹನ್ನೆರಡುವರೆ ಅಷ್ಟೊತ್ತಿಗೆ, ಹನ್ನೆರಡುವರೆಗಿಂತ ಮುಂಚೆಯೇ ಮುಗ್ದಿತ್ತು. ಹಾಗಾಗಿ ತುಂಬಾ ಟೈಮ್ ಇತ್ತು. ಹಾಗೆ ಕೂತ್ಕೊಂಡು ಮಾತುಕತೆಯನ್ನು ಮಾಡ್ತಾ ಇದ್ವಿ, ಮಕ್ಕಳೊಂದಿಗೆ ಕೂಡ ಆಟ ಆಡ್ತಾ ಇದ್ದೆ ನಾನು. ಅದಾದಮೇಲೆ ಎಲ್ಲರೂ ಊಟಕ್ಕೆ ಹೋದರು. ನಾನಂತೂ ಈ ಸರಿ ಊಟ ಮಾಡುವಾಗ ಎರಡು ಗಂಟೆ ಆಗಿದೆ. ಅದಾದಮೇಲೆ ಊಟದ ಗೃಹಿಣಿಯರಿಗೆ, ಮುತ್ತೈದೆಯರಿಗೆ ಬಾಗಿನವನ್ನು ಕೊಟ್ಟರು. ಊಟ ಅಂತೂ ತುಂಬಾ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಪಾಯಸ ಅಂತೂ ತುಂಬ ಜನರಿಗೆ ಇಷ್ಟ ಆಯಿತು, ಎಲ್ಲ ಹೇಳ್ತಾಯಿದ್ರು. ಅದಾದಮೇಲೆ ಪಕ್ಕದ ಮನೆ ಮೇಲ್ಮನೆಗೆ ಹೋಗಿ ಮಾತುಕತೆ ಮುಂದುವರಿಸಿದ್ವಿ.